ಸರ್, ನಾ HG Tonshal ಅಂತೇಳಿ, ವಿಜಯಪುರ ತಾಲೂಕು ಗ್ರಾಮೀಣ ಸಿಟಿ ಮತ್ತು ಚಡಚಣ ವಲಯಕ್ಕೆ ಸರ್ಕಾರವು ದಿನಾಂಕ 30/5/2025ರಂದು SSLCಯಲ್ಲಿ 60%ಕ್ಕಿಂತಲೂ ಕಡಿಮೆ ಫಲಿತಾಂಶ ಬಂದಿರತಕ್ಕಂಥ ವಿಶೇಷ ಶಿಕ್ಷಕರಿಗೆ ವಾರ್ಷಿಕ ಬಡ್ತಿಯನ್ನು ತಡೆ ಹಿಡಿ ಆ ಆದೇಶ ವಾಪಸ್ಸು ತಗೊಂಡಿಲ್ಲ ಒಂದು. ಎರಡನೇದಾಗಿ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳಲ್ಲಿ ವಾರ್ಷಿಕ ಬಡ್ತಿ ಎಲ್ಲ ಶಿಕ್ಷಕರಿಗೆ ಕೊಟ್ಟಿದ್ದಾರೆ. ಆದರೆ ವಿಜಯಪುರ ನಗರ, ಗ್ರಾಮೀಣ ಮತ್ತು ಚಡಚಣ 3 ತಾಲೂಕುಗಳಲ್ಲಿ ಇಲ್ಲಿವರೆಗೂ ಸಹಿತ 60ಕ್ಕಿಂತ ಕಡಿಮೆ ಇರತಕ್ಕಂಥ ಶಿಕ್ಷಕರಿಗೆ ವಾರ್ಷಿಕ ಬಡ್ತಿಯನ್ನು ತಡೆ ಹಿಡಿದಿದ್ದಾರೆ ಸರ್. ಅಲ್ಲಿಂದ ಇದು ಈ ವಿಷಯದ ಬಗ್ಗೆ ನಾವು ಉಪನಿರ್ದೇಶಕರಿಗೆ ಸಾಕಷ್ಟು ಬಾರಿ ಹೇಳಿದ್ದೀವಿ. ನಮ್ಮ ಮತಕ್ಷೇತ್ರದ ಶಿಕ್ಷಕರ ಮತಕ್ಷೇತ್ರದ ದಿಂದ ಆಯ್ಕೆಯಾಗಿರ್ತಕ್ಕಂಥ ಪ್ರಕಾಶ್ ಹುಕ್ಕೇರಿ ಸಾಹೇಬರಲ್ಲಿಯೂ ಸಾಕಷ್ಟು ಮನವಿಯನ್ನು ಮಾಡ್ಕೊಂಡಿದ್ದೀವಿ ಸರ್. ಅವರು ಸಹ ಸ್ಪಂದನೆ ಮಾಡಿಲ್ಲ. DDPI ಸಾಹೇಬರಿಗೂ ಗಮನಕ್ಕೂ ತಂದಿದ್ದೀವಿ ಸರ್. ಒಂದು 3 ತಾಲೂಕಿಗೆ ಕೊಟ್ಟಿದ್ದಾರೆ, 3 ತಾಲೂಕಿಗೆ ಕೊಟ್ಟಿಲ್ಲ. ಇಲ್ಲಿರ್ತಕ್ಕಂಥ ಶಿಕ್ಷಕರು ಅನ್ಯಾಯ ಮಾಡಿದ್ದೀವಿ ನಾವು, ಇವತ್ತಿನವರೆಗೂ ಹಾಕಿಲ್ಲ ಸರ್. ಆದರೆ ಸರ್ಕಾರಿ ಶಾಲೆಗೆ ಬರೀ ಒಂದು ನೋಟಿಸ್ ಕೊಡ್ತಾ ಇದ್ದಾರೆ, ನಮಗೆ ವಾರ್ಷಿಕ ಬಡ್ತಿ ಅಂತ ತಡೆ ಹಿಡಿತಾ ಇದ್ದಾರೆ. ಇದು ತಪ್ಪು ಸರ್. ಅದಕ್ಕಾಗಿ ಮಾನ್ಯ ಉಪನಿರ್ದೇಶಕರಿಗೆ ನಾವು ಇದೊಂದು ವಿಷಯ ಮತ್ತು 2.5 ವರ್ಷದಿಂದ ಸರ್ ಇಲ್ಲಿ ಅನುಕಂಪ ಆಧಾರದ ಮೇಲೆ ನೇಮಕಾತಿ ಹೊಂದಿರತಕ್ಕಂಥ ಶಿಕ್ಷಕರಿಗೆ ಸರ್ ಮತ್ತು ಕ್ಲರ್ಕ್ ಹುದ್ದೆಗಳಿಗೆ 2.5 ವರ್ಷ ಆಯ್ತು ಸರ್. ಭಾಳ ಆದರೆ CEOಗಳು 3 CEOಗಳು ಹೋದರು, ZPC ಜಿಲ್ಲಾ ಪಂಚಾಯತ್ CEOಗಳು, DDPIಗಳು 4 ಜನ ಹೋದರು ಸರ್. ಆದರೂ ಇಲ್ಲಿವರೆಗೂ ಸಹಿತ ಅನುದಾನ ಸಹಿತ ಅನುಮೋದನೆ ಮಾಡಿಲ್ಲೇ ಸರ್. ಅವ್ರು ಯಾಕೆ ಮಾಡ್ತಾ ಇಲ್ಲೋ ಏನಿಲ್ಲ ಅಂತೇಳಿ ಅದ್ರ ಬಗ್ಗೆನೂ ಮನವಿ DDP ಅವರಿಗೆ ಕೊಟ್ಟಿದ್ದೀವಿ ಸರ್. ಚಕಾರ ತೆಗೆದಿಲ್ಲ ಸರ್. ಅಲ್ಲಿಂದ ಇನ್ನೊಂದು ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ ಸರ್ ಮಕ್ಕಳಿದ್ದಾವೆ, ಶಿಕ್ಷಕರೇ ಇಲ್ಲ. ನಾವು ಬೇರೆ ಕಡೆ ಇರ್ತಕ್ಕಂಥ ಹೆಚ್ಚುವರಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ ಇದ್ದಾರೆ ಸರ್. ಆ ಶಿಕ್ಷಕರನ್ನು ತೊಗೊಂಡ್ಬಂದು ನಿಯೋಜನೆ ಮಾಡಿರಿ, ಅಟ್ಲೀಸ್ಟ್ ಆ ಶಾಲೆಗಳಿಗೆ ನಾವು ವರ್ಗಾವಣೆಯವರೇ ಮಾಡಿರಿ ಅಂತೇಳಿ DDP ಅವರಿಗೆ ಹಲವಾರು ಬಾರಿ ನಾವು ಮನವಿ ಕೊಟ್ಟರು ಸಹ ಅದಕ್ಕೆ ಸ್ಪಂದನೆ ಇಲ್ಲ ಸರ್. ಅದಕ್ಕಾಗಿ ನಾವು ಏನು ಮಾಡಿದ್ದೀವಿ, ಇವತ್ತು ಅವು ಮೂರಕ್ಕೂ ಉತ್ತರ ತೊಗೊಂಡು ಹೋಗೋತಕ್ಕ ನಾವು DDP ಅವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. GA ಅವರು ಇದ್ದಾರೆ ಪ್ರಾಂತ ಇಲ್ಲಿ ವ್ಯವಸ್ಥಾಪಕರು, ಅವ್ರ ಕಡೆಯಿಂದ ನಾವು ಉತ್ತರ ತೊಗೊಳ್ತಕ್ಕ ನಾವು DDP office ಬಿಟ್ಟು ಹೋಗಲ್ಲ ಸರ್ ನಾವು. ಯಾಕಂದರೆ 3 ಬಸವನ ಬಗ್ಗೆ ಕೊಟ್ಟಿದ್ದಾರೆ, ಮುದ್ದೇಬಿಹಾಳಕ್ಕೆ ಕೊಟ್ಟಿದ್ದಾರೆ, ಸಿಂದಗಿ ಕೊಟ್ಟಿದ್ದಾರೆ ಇಂಕ್ರಿಮೆಂಟ್ಗಳನ್ನು. ನಾವು ಏನು ಮಾಡಿದ್ದೀವಿ ಸರ್ ತಪ್ಪು? ನಾವು ಬಿಜಾಪುರ ನಗರಕ್ಕೂ ಇಲ್ಲ, ಗ್ರಾಮೀಣಕ್ಕೂ ಇಲ್ಲ, ಚಡಚಣ ವಲಯಕ್ಕೂ ಇಲ್ಲ. ನೇಮ ಅಂತ ಅನ್ನೋದು ಎಲ್ಲರಿಗೂ ಒಂದೇ ಅಲ್ವಾ? ಅದಕ್ಕಾಗಿ ನಾವು ಬಂದಿದ್ದೀವಿ ಸರ್.
ಸರ್, ಹೆಸರು ಹೇಳ್ರಿ.
ಸರ್ HG Tonshal ಅಂತೇಳಿ ಸರ್.
ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಹಾಗೂ ಪ್ರೌಢಶಾಲಾ ಮಹಾಮಂಡಳ ನೌಕರರ ಸಂಘದ ಸಂಯುಕ್ತಾಶ್ರಯದಲ್ಲಿ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದು, ಅನುದಾನಿತ ಪ್ರಾಥಮಿಕ ಶಾಲೆಯಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಅಧ್ಯಯನ ಮಾಡ್ತಿದ್ದು, ಆದರೆ ಶಾಲೆಗಳಲ್ಲಿ ಶಿಕ್ಷಕರ ಸಂಖ್ಯೆ ಶೂನ್ಯ ಆಗಿದ್ದು, ಅಂತಹ ಒಂದು ಶಾಲೆಗಳಿಗೆ ಅನುದಾನಿತ ಪ್ರಾಥಮಿಕ ಶಾಲೆಯಲ್ಲಿರುವ ಹೆಚ್ಚುವರಿ ಶಿಕ್ಷಕರು ಸರ್ಕಾರಿ ಶಾಲೆಗೆ ನಿಯೋಜನೆ ಮೇಲೆ ಇದ್ದಾರೆ. ಅಂತಹ ಶಿಕ್ಷಕರು ಜಿಲ್ಲೆಯಲ್ಲಿ ಸುಮಾರು 37 ಜನ ಶಿಕ್ಷಕರಿದ್ದಾರೆ. ಅಂತಹ ಶಿಕ್ಷಕರನ್ನು ಪುನಃ ಅನುದಾನಿತ ಒಂದು ಪ್ರಾಥಮಿಕ ಶಾಲೆಗಳಿಗೆ ನಿಯೋಜನೆ ಮಾಡ್ಬೇಕಂತ ಹಿಂದೆ ಹಲವಾರು ಬಾರಿ ಮಾನ್ಯ ಉಪನಿರ್ದೇಶಕರಿಗೆ ಮನವಿ ಸಲ್ಲಿಸಿದ್ದು ಆಗಿದೆ. ಇನ್ನೂ ಕಾರ್ಯರೂಪ ಬಂದಿಲ್ಲ. ಆದ ಕಾರಣ ಅದರ ಸಲುವಾಗಿ ಮಾನ್ಯ ಉಪನಿರ್ದೇಶಕರು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವುದರ ಮೂಲಕವಾಗಿ ಮತ್ತೊಮ್ಮೆ ಅವರಿಗೆ ತಿಳಿಸ್ತಾ ಇದ್ದು, ಹಾಗೆ ಪ್ರೌಢಶಾಲೆಯಲ್ಲಿ ಕೂಡ ಹಲವಾರು ಸಮಸ್ಯೆಗಳಿದ್ದು, ಮಾನ್ಯತೆ ಆಗಿರ್ಬೋದು, 60ಕ್ಕಿಂತ ಕಡಿಮೆ ಫಲಿತಾಂಶ ಹೊಂದಿದ ಶಾಲೆಗಳಿಗೆ ವಾರ್ಷಿಕ ಬಡ್ತಿಯನ್ನು ತಡೆ ಹಿಡಿದಿದ್ದು, ಜಿಲ್ಲೆಯಲ್ಲಿ ಕೆಲವೊಂದು ತಾಲೂಕಿನಲ್ಲಿ ತಡೆ ಹಿಡಿದಿಲ್ಲ. ಕೇವಲ 3-4 ತಾಲೂಕಿನಲ್ಲಿ ಮಾತ್ರ ತಡೆ ಹಿಡಿಯಲಾಗಿದೆ. ಆದ ಕಾರಣ ಉಪನಿರ್ದೇಶಕರು ತ್ವರಿತವಾಗಿ ಅಂತಹ ತಾಲೂಕುಗಳು ಕೂಡ ಒಂದು ವಾರ್ಷಿಕ ವೇತನ ಒಂದು ಬಡ್ತಿಯನ್ನು ಹಾಕಬೇಕಾಗಿ ಮತ್ತು ಮಾನ್ಯತೆ ಕೆಲವೊಂದು ಸಮಸ್ಯೆಗಳು, ಬಹಳಷ್ಟು ಸಮಸ್ಯೆಗಳಿದ್ದು, ಸರ್ಕಾರಿ ಶಾಲೆಗೆ ಇರದೇ ಇರುವಂಥದ್ದು ಕೇವಲ ಅನುದಾನಿತ ಶಾಲೆಗಳಿಗೆ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ಮಾತ್ರ ಇದೆ. ಸರ್ಕಾರಿ ಶಾಲೆಗಳಿಗೆ ಯಾವುದೇ ಥರದ ಬಿಲ್ಡಿಂಗ್ ಸೇಫ್ಟಿ ಆಗಿರ್ಬೋದು, ಫೈರ್ ಸೇಫ್ಟಿ ಆಗಿರ್ಬೋದು, ಸರ್ಕಾರಿ ಶಾಲೆಗೆ ಇಲ್ಲದ್ದು ಅನುದಾನಿತ ಶಾಲೆಗೆ ಯಾಕೆ? ಅನುದಾನಿತ ಶಾಲೆಗಳಲ್ಲಿ ಅವು ಅಷ್ಟೇ ಮಕ್ಕಳ ಭಯದಿಂದ ಕಲಿತಾರ. ಸರ್ಕಾರಿ ಶಾಲೆಗೆ ಯಾವುದೇ ಒಂದು ಸರ್ಕಾರದ ಒಂದು ಯೋಜನೆ ಮಾಡಬೇಕಪ್ಪ ಅಂದ್ರೆ ಅದು ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಿಗಿದ್ದಾಗ ಮಾತ್ರ ಅದು ಎಲ್ಲರಿಗೂ ನ್ಯಾಯಯುತವಾಗಿರ್ತೈತಿ. ಆದ ಕಾರಣ ಅನುದಾನಿತ ಶಾಲೆಗಿದ್ದದ್ದು ಸರ್ಕಾರಿ ಶಾಲೆಗೂ ಮಾಡಬೇಕು. ಆ ನಿಟ್ಟಿನಲ್ಲಿ ಅದನ್ನು ಮಾನ್ಯ ಉಪನಿರ್ದೇಶಕ ಆಗಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಅದನ್ನು ಸರಳೀಕರಣಗೊಳಿಸ್ಬೇಕಂತ ನಾನು ಈ ಮಾಧ್ಯಮ ಮೂಲಕವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಶಿವಾನಂದ ಹಿರೇಕೊರಬರ, ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಜಿಲ್ಲಾಧ್ಯಕ್ಷ.
ಅನುದಾನ ರಹಿತ ಶಾಲೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕರು ಸುಮಾರು 25 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಅವರು ನಿವೃತ್ತಿ ಅಂಚಿನಲ್ಲಿರುತ್ತಾರೆ. 2002ರಲ್ಲಿ ಆಗಿನ ಮಾನ್ಯ ಶಿಕ್ಷಣ ಸಚಿವರಾದ ಶ್ರೀ ಎಚ್ ವಿಶ್ವನಾಥ್ ಅವರು ಶ್ರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಆಡಳಿತ ಮಂಡಳಿಯವರಿಗೆ ಸೀಮಿತವಾಗಿ ಸನ್ 1987ರಿಂದ 1992ರವರೆಗೆ ಪ್ರಾರಂಭವಾದ ಶಾಲೆಗಳಿಗೆ ಆದೇಶವನ್ನು ಹೊರಡಿಸಿದರು. ಮುಂದುವರೆದು ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು ಶಿಕ್ಷಣ ಸಚಿವರಾದಾಗ ಸಾಮಾನ್ಯ ಆಡಳಿತ ಮಂಡಳಿಯವರಿಗೂ ಸಹ ವಿಸ್ತರಿಸಿದರು. ಮುಂದೆ ಮಾನ್ಯ ಶ್ರೀ ವಿಶ್ವೇಶ್ವರಯ್ಯ ಕಾಗೇರಿಯವರು ಸಹ ಶಿಕ್ಷಣ ಸಚಿವರಾದಾಗ ಸನ್ 1992ರಿಂದ 1994-95ರವರೆಗೆ ಪ್ರಾರಂಭದ ಎಲ್ಲ ಆಡಳಿತ ಮಂಡಳಿಯವರಿಗೆ ಅನುದಾನಕ್ಕೊಳಪಡಿಸಲು ಆದೇಶ ನೀಡಿದರು. ಮಾನ್ಯ ಶಿಕ್ಷಣ ಸಚಿವರೇ ಹಾಗೂ ಶಿಕ್ಷಕ ಮತಕ್ಷೇತ್ರ ಪ್ರತಿನಿಧಿಗಳು ಸುಮಾರು 25 ವರ್ಷಗಳಿಂದ ಯಾವ ಶಾಲಾ ಕಾಲೇಜುಗಳಿಗೂ ಅನುದಾನಕ್ಕೆ ಒಳಪಡಿಸಲು ಯಾವ ಸರ್ಕಾರವೂ ಸಹ ಮನಸ್ಸು ಮಾಡುತ್ತಿಲ್ಲ. ಈಗಾಗಲೇ ಸರ್ಕಾರವು ಎಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ, ಆದರೆ ಅನುದಾನ ರಹಿತ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಲು ತಮ್ಮ ಗ್ಯಾರಂಟಿಗಳಲ್ಲಿ ಇದು ಒಂದು ಸಹ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಇವರ ನೇತೃತ್ವದಲ್ಲಿ ಅನುದಾನಕ್ಕೆ 195ರಿಂದ 2020ರವರೆಗೆ ಪ್ರಾರಂಭವಾಗಿರುವ ಕನ್ನಡ ಮಾಧ್ಯಮ ಶಾಲಾ ಕಾಲೇಜುಗಳನ್ನು ಅನುದಾನಕ್ಕೆ ಒಳಪಡಿಸಲು ಕೂಡಲೇ ಆದೇಶ ಹೊರಡಿಸಬೇಕೆಂದು ತಮ್ಮಲ್ಲಿ ಆಗ್ರಹಿಸುತ್ತೇವೆ ಸರ್.